ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, 2025, 2025ನ ಕೌಂಟ್ ಮಾಡಿದ್ರೆ 9 ಬರುತ್ತೆ. 9 ಸಂಖ್ಯೆನ ಆಳೋದು ಕುಜ. ಕುಜ ಅಂದರೆ ಅಗ್ರೆಷನ್, ಕೋಪ ಜಾಸ್ತಿ ಆಗುತ್ತೆ. 9ರ ಸಂಖ್ಯೆಗೆ ಕೋಪ, ಅಗ್ರೆಷನ್ನು ಜಾಸ್ತಿ. ಅದಕ್ಕೆ ಹಂಗಾಗಿ ನೆಕ್ಸ್ಟ್ ಇಯರಲ್ಲಿ ಜಾಸ್ತಿ ಆಕ್ಸಿಡೆಂಟ್ಗಳಾಗ್ತಾವಂತೆ, ಜನಗಳಿಗೆ ಕೋಪಗಳು ಬರುತ್ತಂತೆ, ಮತ್ತು ಜನರು ಕಾಲೆಳಿತಾರಂತೆ, ನಮ್ಮನ್ನು ಟ್ರಿಗರ್ ಮಾಡ್ತಾರಂತೆ. ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು. ಎಷ್ಟೇ ಜನ ನಮ್ಮನ್ನು ಟ್ರಿಗರ್ ಮಾಡಿದ್ರು, ಎಷ್ಟೇ ಜನ ನಮ್ಮನ್ನು ಕಾಲೆಳೆದ್ರು, ಸೈಲೆಂಟಾಗಿದ್ದಷ್ಟು ಆ ಬಾಂಧವ್ಯಗಳು ಚೆನ್ನಾಗಿರ್ತಾವಂತೆ. ಕಾಲೆಳೆದು ಕಾಲೆಳೆದು ಟ್ರಿಗರ್ ಮಾಡಿ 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 ಅವರಿಗೆ ಪಶ್ಚಾತ್ತಾಪ ಆಗಬೇಕೇ ಹೊರತು ನಮ್ಮನ್ನು ನೋಡಿದಾಗ ಅವರಿಗೆ ಪಶ್ಚಾತ್ತಾಪ ಆಗಬೇಕು. ಆ ಥರ ಸೈಲೆಂಟಾಗಿ ನಾವುಗಳು ಇರಬೇಕಂತೆ. ನೆಕ್ಸ್ಟ್ ಇಯರು ಜಾಸ್ತಿ ಆಕ್ಸಿಡೆಂಟ್ಗಳಾಗೋದು, ಮತ್ತು ಗಂಡ ಹೆಂಡ್ತಿಯರಲ್ಲಿ ಜಗಳಗಳಾಗೋದು, ಡಿವೋರ್ಸ್ ಆಗೋದು ಎಲ್ಲ ಆಗ್ತಾವಂತೆ. ಆಲ್ರೆಡಿ ಈಗೆಲ್ಲ ಸ್ಟಾರ್ಟ್ ಆಗಿಬಿಟ್ಟೈತೆ. ಗಂಡ ಹೆಂಡ್ತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ. ನಾನು ಎಲ್ಲೋ ಒಂದು ಕಡೆ ನೋಡಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಜಾಸ್ತಿ ನೆಕ್ಸ್ಟ್ ಇಯರು ದುರ್ಗೆ ಮತ್ತು ಆಂಜನೇಯನ ಆರಾಧನೆ ಮಾಡೋದ್ರಿಂದ ಈ ಕೋಪ, ಅಗ್ರೆಷನ್ನು, ಟ್ರಿಗರ್ ಮಾಡೋವಂಥ ಗುಣಗಳು ಎಲ್ಲ ಕಮ್ಮಿ ಆಗ್ತಾವಂತೆ. ಆಮೇಲೆ ಎಕ್ಸಸೈಸ್ ಮಾಡಬೇಕಂತೆ. ಯಾರು ಎಕ್ಸಸೈಸ್ ಮಾಡ್ತಾರೋ ಅವರಿಗೆ ಮುಂದಿನ ವರ್ಷ ಬೆನಿಫಿಟ್ಟು ಜಾಸ್ತಿ ಅಂತೆ. ಎಲ್ಲರೂ ಮಾಡಿ, ಆಯಿತಾ? ಇನ್ನೊಂದೇನೆಂದರೆ, ಕೆಲಸ, ಉದ್ಯೋಗದಲ್ಲಿ ಯಾರಿಗೆ ಸಮಸ್ಯೆ ಆಗುತ್ತೆ, ಕಿರಿಕಿರಿ, ನಮ್ಮ ಪಾಡಿಗೆ ನಾವಿದ್ದರೂ ಜನಗಳು ಬಿಡಲ್ಲ, ಕಿರಿಕ್ ಮಾಡ್ತಾರೆ, ತೊಂದರೆ ಮಾಡ್ತಾರೆ, ಕಾಲು ಎಳಿತಾರೆ, ಕಿರಿಕ್ ಮಾಡ್ತಾರೆ, ಟ್ರಿಗರ್ ಮಾಡ್ತಾರೆ. ಅಂಥವ್ರು ತೊಂದರೆ ಕೊಡ್ತಿರೋರು, ನಮಗೆ ಯಾರು ತೊಂದರೆ ಕೊಡ್ತಿರ್ತಾರೆ ಉದ್ಯೋಗದಲ್ಲಿ. ಅನಿತಾ, ನೀವು ಕೇಳ್ತಿದ್ದಲ್ವಾ ಕೆಲಸದ ಎಲ್ಲ ತೊಂದರೆ ಆಗುತ್ತೆ ಹಂಗೆ ಹಿಂಗೆ ಅಂತ, ಈ ರೆಮಿಡಿ ನೀನು ಮಾಡು, ಆಯಿತಾ? ಉದ್ಯೋಗದಲ್ಲಿ ಕಿರಿಕಿರಿ ತೊಂದರೆ ಆಗ್ತಿರೋರು ಏನು ಮಾಡಬೇಕಂದ್ರೆ, ಪ್ರತಿ ಗುರುವಾರ 7 ಬಾಳೆಹಣ್ಣನ್ನು ವಿಷ್ಣು ದೇವಸ್ಥಾನಕ್ಕೆ ಕೊಡ್ತಾ ಬರಬೇಕಂತೆ. ಆದರೆ ಆ 7 ಬಾಳೆಹಣ್ಣನ್ನು ನೀವು ತಿನ್ನೋ ಹಾಗಿಲ್ಲ. ಮತ್ತು ಅವತ್ತಿನ ದಿನ ನೀವು ಹೊರ್ಗಡೆನೂ ಕೂಡ ಎಲ್ಲೂ ಆ ಬಾಳೆಹಣ್ಣು, ಅವತ್ತೊಂದು ದಿವಸ ನೀವು ಬಾಳೆಹಣ್ಣನ್ನು ತಿನ್ನೋ ಹಾಗಿಲ್ಲ. ನಿಮಗೆ ವಿಷ್ಣು ದೇವಸ್ಥಾನಕ್ಕೆ ಯಾವುದೇ ಆದ ವಿಷ್ಣು ರೂಪ, ಕೃಷ್ಣ, ಲಕ್ಷ್ಮೀನಾರಾಯಣ, ನರಸಿಂಹ, ಈ ಥರ ವಿಷ್ಣು ದೇವಸ್ಥಾನಗಳಿಗೆ ನೀವು ಗುರುವಾರ ಬಾಳೆಹಣ್ಣನ್ನು ಕೊಡ್ತಾ ಬಂದರೆ ನಿಮ್ಗೆ ಯಾರು ಉದ್ಯೋಗದಲ್ಲಿ ಕಿರಿಕಿರಿ ಮಾಡ್ತಾರೆ, ತೊಂದರೆ ಮಾಡ್ತಾರೆ, ಅದರಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಎಲ್ಲಿವರೆಗೂ ಮಾಡಬೇಕಂದ್ರೆ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗೋವರೆಗೂ ನೀವು ಮಾಡ್ತಾನೆ ಇರಬೇಕು. ಯಾರ್ಯಾರಿಗೆ ಉದ್ಯೋಗದಲ್ಲಿ ಸಮಸ್ಯೆಗಳು ಆಲ್ಮೋಸ್ಟ್ ಆಲ್ ಇದ್ದೇ ಇರುತ್ತೆ, ಎಲ್ಲರೂ ತೊಂದರೆ ಕೊಡೋರು ಅಂತ ಇದ್ದೇ ಇರ್ತಾರೆ. ಯಾರ್ಯಾರಿಗೆ ತೊಂದರೆ ಇದೆ ಅವರೆಲ್ಲರೂ ಈ ರೆಮಿಡಿನ ಮಾಡ್ಕೋಬೋದು. ಏನು ಗೊತ್ತಾ ಗೈಸ್, ಜನಗಳು ಕೆಲವರು ಹೆಂಗೆ ಅಂದರೆ, ಅವ್ರಿಗೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಅದನ್ನು ಮಾತಾಡಿ ಸಾರ್ಟ್ ಔಟ್ ಮಾಡ್ಕೋಬೇಕು ಅಲ್ವಾ? ಅದು ಸರಿಯಾದ ದಾರಿ ಅಂದೆ. ಮಾತಿಲ್ಲ, ಕತೆ ಇಲ್ಲ, ಇನ್ನೇನಿದೆ ನನಗೆ. ಅವ್ರಿಗೆ ಅವರೇ ಏನೇನೋ ಅಂದ್ಕೊಂಡು, ಅವ್ರಿಗವರೇ ಏನೇನೋ ಅಂದ್ಕೊಂಡು ಬೇರೆಯವ್ರಿಗೆ ಹರ್ಟ್ ಮಾಡೋದ್ರಿಂದ ಏನು ಸಿಗುತ್ತೆ ಅಲ್ವಾ? ನಾನಂತೂ ಯಾರಿಗೂ ಹರ್ಟ್ ಮಾಡಲ್ಲಪ್ಪ. ಇನ್ ಕೇಸ್ ನನಗೆ ಅಂದರೂ.